I am Doctor Sanjeev Kumar A. Hiremath, Sagar Hospital consultant nephrologist, ಜಯನಗರಿಂದ. ಇವತ್ತು ವರ್ಲ್ಡ್ ಕಿಡ್ನಿ ಡೇ ಅಂತ ಸೆಲೆಬ್ರೇಟ್ ಮಾಡಿದ್ದೀವಿ. ಇದು every year second Thursday of March celebrate ಮಾಡ್ತೀವಿ ನಾವು. ಇದರದ ಕಾರಣ ಏನಂದರೆ, ವರ್ಲ್ಡ್ ಕಿಡ್ನಿ ಡೇ ದಿವಸ ಒಂದು ಅವೇರ್ನೆಸ್ ಬರಬೇಕು ಅಂತ, ಜನರಲ್ಲಿ, ಕಾಮನ್ ಜನರಲ್ಲಿ ಅವೇರ್ನೆಸ್ ಬರಬೇಕು ಅಂತ, ಈ ಕಿಡ್ನಿ ಯಾಕೆ ಫೇಲ್ ಆಗುತ್ತೆ, ಅದಕ್ಕೆ ಏನು ಅವೇರ್ನೆಸ್ ಮಾಡಬೇಕು, ಅದನ್ನು ಹೆಂಗೆ ಕಿಡ್ನಿ ಕಾಪಾಡ್ಕೊಳ್ಬೇಕು ಅನ್ನೋದಕ್ಕೆ ಒಂದು ಅವೇರ್ನೆಸ್ ಮಾಡೋಕ್ಕೆ ಇದನ್ನು ಕಾರ್ಯಕ್ರಮ ಮಾಡ್ತೀವಿ ನಾವು. ನಿಮ್ಮ ಕಿಡ್ನಿ ನೀವು ಚೆನ್ನಾಗಿ ಕಾಪಾಡ್ಕೋಬೇಕಾದ್ರೆ ಮೂರ್ನಾಲ್ಕು ವಿಷಯಗಳನ್ನು ತಲೆಯಲ್ಲಿ ಇಟ್ಕೋಬೇಕು. ಒಂದು, ನೀರನ್ನು ಚೆನ್ನಾಗಿ ಕುಡ್ಕೊಳ್ಳಿ. ಎಷ್ಟರ ಮಟ್ಟಿಗೆ ಅಂದರೆ, ಯೂರಿನ್ ನೀವು ಮಾಡೋ ಯೂರಿನ್ನು ಕಲರ್ಲೆಸ್ ಆಗಿರಬೇಕು. ಯಾರಿಗಾದರೂ ಕಿಡ್ನಿ ಪ್ರಾಬ್ಲಮ್ ಬಂದಾಗ ಆವಾಗ ಆ ನೀರನ್ನು ಅಷ್ಟು ಕುಡಿಯೋಕ್ಕೆ ಆಗಲ್ಲ, ಅದಕ್ಕೆ ಕಡಿಮೆ ಕುಡಿಯೋ ಪ್ರಮಾಣ ಕುಡ್ದಲ್ಲಿ ಕುಡಿಬೇಕಾಗತ್ತೆ. ಎರಡನೇದ್ದು, ಸ್ಮೋಕಿಂಗ್ ಬಿಡಬೇಕು. ಮೂರನೇದ್ದು, ಆ್ಯಕ್ಟಿವ್ ಆಗಿರಬೇಕು. ಫಿಟ್ ಆ್ಯಂಡ್ ಆ್ಯಕ್ಟಿವ್ ಅಂತ ಹೇಳ್ತೀವಿ. ಆ್ಯಕ್ಟಿವಿಟಿಯಲ್ಲಿ forty five minutes at least once in a day walk ಮಾಡಿ. ಏನಾದರೂ ಒಂದು ಹಾಬಿ ಇಟ್ಕೊಳ್ಳಿ, ಸೊ that stress levels ಕಡಿಮೆ ಮಾಡ್ಕೊತೀರ. ಆ್ಯಕ್ಟಿವಿಟಿ ಆದಮೇಲೆ ಚೆನ್ನಾಗಿ ಮಲ್ಕೊಳ್ಬೇಕು, ಅದು important. Minimum of six to eight hours ನಿದ್ದೆ ಮಾಡಿದರೆ ಪ್ರಾಬ್ಲಮ್ಗಳು ಕಡಿಮೆ ಇರುತ್ತೆ. ನಿಮ್ಮಲ್ಲಿ ಡಯಾಬಿಟಿಸ್ ಇದ್ದರೆ, ನಿಮ್ಮ ರಿಲೇಟಿವ್ಸಲ್ಲಿ ಡಯಾಬಿಟಿಸ್ ಇದ್ದರೆ ಅದನ್ನು ಚೆನ್ನಾಗಿ ಪರ್ಫೆಕ್ಟಾಗಿ ಕಂಟ್ರೋಲ್ ಮಾಡ್ಕೊಳ್ಳಿ. ವ್ಯಾಲ್ಯೂಸ್ಗಿಂತ ತ್ರೀ ಮಂತ್ಸ್ ವ್ಯಾಲ್ಯೂ ಇರುತ್ತೆ, H B A one C ಅಂತ ಹೇಳ್ತೀವಿ. ಅದನ್ನು ಕರೆಕ್ಟಾಗಿ around six point five maintain ಮಾಡಿಕೊಂಡ್ರೆ ಕಿಡ್ನಿ ಪ್ರಾಬ್ಲಮ್ ಆಗೋದು ಡಯಾಬಿಟಿಸಿಂದ ಕಡಿಮೆ ಆಗುತ್ತೆ. ಬ್ಲಡ್ ಪ್ರೆಷರ್ ಏನೊಂದಿರುತ್ತೆ, ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಬ್ಲಡ್ ಪ್ರೆಷರ್ ಎಷ್ಟು ನಾರ್ಮಲಾಗಿ ಮಾಡ್ಕೊತಿರೋ ಅಷ್ಟು ಒಳ್ಳೇದು ನಿಮಗೆ. ನಾರ್ಮಲಾಗಿ ಒನ್ ಟ್ವೆಂಟಿ ಬೈ ಏಯ್ಟಿ ಅಂತ ಹೇಳ್ತೀವಿ. ಆ ಪ್ರೆಷರ್ ಎಲ್ಲ ಕಡೆ ಮೇಂಟೈನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಆಫೀಸಲ್ಲಿ ಬೇರೆ ಪ್ರೆಷರ್ ಇರುತ್ತೆ, ಮನೇಲಿ ಬೇರೆ ಪ್ರೆಷರ್ ಇರುತ್ತೆ, ಹೊರಗಡೆ ಆಟ ಆಡೋ ಟೈಮಲ್ಲಿ ಬೇರೆ ಪ್ರೆಷರ್ ಇರುತ್ತೆ, ಜಗಳ ಆಡೋ ಟೈಮಲ್ಲಿ ನಿಮ್ಮ ಪ್ರೆಷರ್ ಜಾಸ್ತಿ ಇರುತ್ತೆ. ಯಾವುದೇ ಟೈಮಲ್ಲೂ ನಿಮ್ಮ ಪ್ರೆಷರ್ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಇದೆಲ್ಲ ಆಗೋದು ಮೆಂಟಲ್ ಸ್ಟ್ರೆಸ್ಸು ಕಡಿಮೆ ಮಾಡ್ಕೊಳ್ಳೋದ್ರಿಂದ. ಈಗ ನಮ್ಮಲ್ಲಿ ಭಾಳ ಜನ ಸಾಫ್ಟ್ವೇರ್ಸ್ ಇಂಜಿನಿಯರ್ಸ್ ಇದ್ದಾರೆ, ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಡಾಕ್ಟರ್ಸ್ ಆಯಿತು, ಬಿಸ್ನೆಸ್ಸು ಬೇರೆ ಬಿಸ್ನೆಸ್ಸಲ್ಲಿರ್ತಾರೆ. ಎಲ್ಲ ಒಂಥರ ಸ್ಟ್ರೆಸ್ಸು. ದುಡ್ಡಿದ್ರೂ ಸ್ಟ್ರೆಸ್ಸು, ಇರಲಿಲ್ಲ ಅಂದ್ರೂ ಸ್ಟ್ರೆಸ್ಸು. ಯಾರ ಹತ್ರ ದುಡ್ಡಿದೆ ಅವ್ರಿಗೆ ಸ್ಟ್ರೆಸ್, ಅದನ್ನು ಹೆಂಗೆ ಉಳಿಸ್ಕೋಬೇಕು ಅಂತ. ಯಾರ ಹತ್ರ ಇಲ್ಲ ಅವ್ರಿಗೆ ಹೆಂಗೆ ದುಡ್ಡು ಮಾಡಬೇಕನ್ನೋ ಸ್ಟ್ರೆಸ್ ಇರುತ್ತೆ. ಬಟ್ ಇದರಿಂದ ನಿಮ್ಮ ಸ್ಟ್ರೆಸ್ ಜಾಸ್ತಿ ಆಗುತ್ತೆ ಹೊರತಾಗಿ, ಅದರಿಂದ ದುಷ್ಪರಿಣಾಮಗಳು ಜಾಸ್ತಿ ಹೊರತಾಗಿ ಬೇರೆ ಏನು ಇಂಪಾರ್ಟೆನ್ಸ್ ಸಿಗಲ್ಲ. ಅದಕ್ಕೆ ಸ್ಟ್ರೆಸ್ ಕಂಟ್ರೋಲ್ ಮಾಡೋದು very important for us in this corporate life. ನಿಮ್ಮ ಕಿಡ್ನಿಗೆ ವೈಫಲ್ಯಕ್ಕೆ, ಅಂದರೆ ಕಿಡ್ನಿ ಫೇಲ್ ಆಗಬೇಕಾದ್ರೆ ಎರಡು ಮೂರು ಕಾರಣಗಳು ಅಷ್ಟೇ ಇದೆ. ಎಲ್ಲ ಭಾಳ ನೆನ್ಪಿಡೋ ಅವಶ್ಯಕತೆ ಇರಲ್ಲ. ಒಂದು ಡಯಾಬಿಟಿಸ್ ಇದೆ, ಭಾಳ ವರ್ಷ ಡಯಾಬಿಟಿಸ್ ಇದ್ದರೆ. ಇನ್ನೊಂದು ಬ್ಲಡ್ ಪ್ರೆಷರ್ ಇದ್ದರೆ, ಅನ್ಕಂಟ್ರೋಲ್ಡ್ ಬ್ಲಡ್ ಪ್ರೆಷರ್ ಇದ್ದರೆ. ಬ್ಲಡ್ ಪ್ರೆಷರ್ ಇದ್ದು ಮೆಡಿಸಿನ್ ಬಿಡಬೇಕಂತಿಲ್ಲ, ನಾರ್ಮಲಾಗಿ ತೊಗೊಳ್ತಾನೆ ಇರಬೇಕು. ನಿಮ್ಮ ಬಿ ಪಿ ನಾರ್ಮಲ್ ಆದಮೇಲೆನೂ ನೀವು ಮತ್ತೆನೂ ಮೆಡಿಸಿನ್ ಬಿಟ್ಟರೆ ಮತ್ತೆ ಬಿ ಪಿ ಮೇಲೆ ಹೋಗುತ್ತೆ, ಅದನ್ನೇ ನೆನ್ಪಿಟ್ಕೊಳ್ಳಿ. ಸೊ ಆ ಬಿ ಪಿ ಮೇಲೆ ಹೋಗಬಾರ್ದು ಅಂತಂದರೆ ನೀವು ನಾರ್ಮಲಾಗಿ ತೊಗೊಳ್ತಾನೆ ಇರಬೇಕು. ಕೆಲವು ಟೈಮಲ್ಲಿ ಏನು ಅನಿಸುತ್ತೆ ನಿಮಗೆ, ನಾನು ಬಿ ಪಿ ಮೆಡಿಸಿನ್ ತೊಗೊಂಡಿಲ್ಲ ಆದರೂ ನನ್ನ ಬಿ ಪಿ ಚೆನ್ನಾಗಿದೆ ಅಂತಂದರೆ ಅದಕ್ಕೆ ಲೆಗೆಸಿ ಎಫೆಕ್ಟ್ ಅಂತ ಹೇಳ್ತೀವಿ. ನಾವು ಕೊಟ್ಟಿರೋ ಹಳೆ ಮೆಡಿಸಿನ್ ಎಫೆಕ್ಟು ಸ್ವಲ್ಪ ದಿವಸ ಇರುತ್ತೆ, ಆ ಎಫೆಕ್ಟ್ ಹೋದ ತಕ್ಷಣ ಮತ್ತೆ ಬಿ ಪಿ ಬರುತ್ತೆ. ಒನ್ಸ್ ಬ್ಲಡ್ ಪ್ರೆಷರ್ ಬಂದರೆ it is always a blood pressure. So you take medicine, small quantity ಆದರೆ ಆಯಿತು, ಒಳ್ಳೆ ಕ್ವಾಂಟಿಟಿ ಆದರೆ ಆಯಿತು, ನಿಮ್ಮ ಡಾಕ್ಟರ್ ಡಿಸೈಡ್ ಮಾಡ್ತಾರೆ ಎಷ್ಟು ತೊಗೋಬೇಕು ಅಂತ. ಅದನ್ನ ಸಿಂಪಲಾಗಿರುತ್ತೆ. ಒಂದು ಮುಖ್ಯವಾದ ವಿಷಯ ಏನಂದರೆ ಓವರ್ the counter medicine ಅಂತ ಪೇನ್ ಕಿಲ್ಲರ್ಸ್ ತೊಗೊಳ್ಳೋದು ಭಾಳ ನಮಗೆ. ಎಲ್ಲೋ ಬೆನ್ನು ನೋವು ಬರುತ್ತೆ, ಕಾಲು ನೋವು ಬರುತ್ತೆ, ಮಂಡಿ ನೋವು, ಮೈ ಕೈ ನೋವು, ಏನೋ ಆದರೂ ನೋವು ಬಂದ ತಕ್ಷಣ ಪೇನ್ ಕಿಲ್ಲರ್ಸ್ ತೊಗೊಳ್ಳೋದು ಭಾರಿ ಸಾಮಾನ್ಯ ಆಗುತ್ತೆ. ಮೆಡಿಕಲ್ ಶಾಪಿಗೆ ಹೋಗ್ತೀರಾ, ತೊಗೊಂಬರ್ತೀರ. ಅವರು ಕೊಡೋ ಮೆಡಿಸಿನ್ನಿಂದನೇ ಆಗುತ್ತಂತ ಹೇಳಲ್ಲ. ಯಾವುದೇ ಪೇನ್ ಕಿಲ್ಲರ್ ತೊಗೊಂಡ್ರೇನು ಎಲ್ಲನೂ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ. Non steroidal anti inflammatory medications ಅಂತ ಹೇಳ್ತೀವಿ, N S A I D. ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಕೆಲವರಿಗೆ ಯೂರಿಕ್ ಆ್ಯಸಿಡಿಂದ ತೊಂದರೆ ಇರುತ್ತೆ. ಆ ಯೂರಿಕ್ ಆ್ಯಸಿಡ್ ಕಡಿಮೆ ಆದರೆ ಕಿಡ್ನಿ ಮೇಲೆ ಪರಿಣಾಮ, ದುಷ್ಪರಿಣಾಮಗಳು ಕಡಿಮೆ ಆಗುತ್ತೆ. ಇಲ್ಲದ್ರೆ ಆ ಯೂರಿಕ್ ಆ್ಯಸಿಡಿಂದನೂ ಕಿಡ್ನಿ ಮೇಲೆ ತೊಂದರೆ ಆಗೋ ಚಾನ್ಸ್ ಇರುತ್ತೆ. ಅದನ್ನ ಕಡಿಮೆ ಮಾಡ್ಕೋಬೇಕಾದ್ರೆ ಡಯಟು ಮತ್ತು ಮೆಡಿಸಿನ್ನು ಎರಡೇ ತೊಗೊಳಕ್ಕಾಗತ್ತೆ, ಬೇರೆ ಏನು ತೊಂದರೆ ಇರಲ್ಲ. ಸೊ ಇವು ಕಾಮನ್ ಆಗಿ ಬರೋ ಕಿಡ್ನಿ ಫೇಲಿಯರ್ ಕಾರಣಗಳು. ನಿಮಗೆ ಒಂದು ರೀತಿಯಿಂದ ಕಿಡ್ನಿ ಫೇಲಿಯರ್ ಎಷ್ಟು ಜನ ಇದ್ದಾರೆ ಅಂತ ಹೇಳೋಕ್ಕೆ ಹೇಳ ಬಯಸ್ತೀನಿ ನಾನು. ವರ್ಲ್ಡಲ್ಲಿ around eight hundred and fifty million people have kidney disease. ಅಂದರೆ one in ten people in a normal population have a kidney disease. But if you are a diabetic or hypertensive, almost three in ten people have a kidney disease. ಅಷ್ಟರ ಮಟ್ಟಿಗೆ ಇಂಪಾರ್ಟೆನ್ಸ್ ಇದೆ. ಕಿಡ್ನಿ ಡಿಸೀಸ್ ಬರೋದು ಯಾರಿಗೆ? ಡಯಾಬಿಟಿಸು, ಬ್ಲಡ್ ಪ್ರೆಷರ್ ಇದ್ದವ್ರಿಗೆ, ಹೆಣ್ಮಕ್ಳಿಗೆ, ವಯಸ್ಸಾದವ್ರಿಗೆ, ಅರವತ್ತರಿಂದ ಮೇಲೆ ವಯಸ್ಸಾಗಿತ್ತು ಅಂದರೆ ಕಿಡ್ನಿ ಪ್ರಾಬ್ಲಮ್ ಬರೋದು ಭಾರಿ ಕಾಮನ್. ಸೊ ಯಾರಾದರೂ ವಯಸ್ಸು ಆಯಿತು ಅಂದರೆ ಕಿಡ್ನಿ ಬಗ್ಗೆ ಚೆನ್ನಾಗಿ ನೋಡ್ಕೊಳ್ಳಿ. ಇನ್ನೊಂದು ವಿಷಯ ಏನಂದರೆ, once a kidney damage is always a damage. ಅದನ್ನ ವಾಪಸ್ ಸರಿ ಮಾಡೋಕ್ಕಾಗಲ್ಲ. ಇರೋ ಕಿಡ್ನಿನ ನೀವು ಎಷ್ಟು ದಿವಸ ಚೆನ್ನಾಗಿ ಕಾಪಾಡ್ಕೊತೀರೋ ಅದು ನಿಮಗೆ ಬಿಟ್ಟಿದ್ದು. ನಿಮ್ಗೆ ಅದು ಕಾಪಾಡಿಕೊಂಡು ಮುಂದೆ ಡಯಾಲಿಸಿಸ್ಸು ಟ್ರಾನ್ಸ್ಪ್ಲಾಂಟ್ ಆಗಬಾರ್ದಂತ ಹೇಳೋಕ್ಕೆ ನಾವು ಮೆಡಿಸಿನ್ಸ್ ಕೊಟ್ಟು ಅದನ್ನು ಕಾಪಾಡ್ತೀವಿ. Kidney is a wonderful organ. It has very good adaptability. ಏನೇ ಮಾಡಿ ಕಿಡ್ನಿಗೆ ಏನೂ ತೊಂದರೆ ಆಗಲ್ಲ. ನೈಂಟಿ ಪರ್ಸೆಂಟ್ ಆಫ್ ಕಿಡ್ನಿ ಹೋಗುವವರೆಗೆ ನಿಮ್ಗೆ ಏನೂ ತೊಂದರೆ ಅನಿಸಲ್ಲ. ಅದಕ್ಕೆ ಅದನ್ನೆಲ್ಲ ಹೋಗೋಕ್ಕಿಂತ ಮುಂಚೆ ವರ್ಷಕ್ಕೊಂದು ಸರ್ತಿ ಆದರೂ ಕಿಡ್ನಿ ಟೆಸ್ಟ್ ಮಾಡೋದು ಅನಿವಾರ್ಯ. ಡಯಾಬಿಟಿಸ್ಸು ಮತ್ತು ಬ್ಲಡ್ ಪ್ರೆಷರ್ ಇದ್ದರೆ ಆರು ತಿಂಗಳಿಗೆ ಇಲ್ಲದ್ರೆ ಮೂರು ತಿಂಗಳಿಗೆ ಒಂದು ಸರ್ತಿ ಮಾಡ್ಕೊಳ್ಳಿ. ನಾರ್ಮಲ್ ಪಾಪ್ಯುಲೇಷನ್ ಇತ್ತು ಅಂದರೆ ಬೇಡ. ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ, ಯೂರಿಕ್ ಆ್ಯಸಿಡ್ ಜಾಸ್ತಿ ಇದ್ದರೆ ಕಿಡ್ನಿ ಟೆಸ್ಟ್ ಮಾಡೋದು ಭಾರಿ ಇಂಪಾರ್ಟೆಂಟು. ಕಿಡ್ನಿಗೆ ಎರಡೇ ಟೆಸ್ಟ್ ಬೇಕಾಗುತ್ತೆ. ಒಂದು ಬ್ಲಡ್ ಯೂರಿಯಾ ಕ್ರಿಯಾಟಿನಿನ್ ಅಂತ ಮಾಡ್ತೀವಿ ಬ್ಲಡ್ಡಲ್ಲಿ, ಇನ್ನೊಂದು ಯೂರಿನ್ ಪ್ರೋಟೀನ್. ಇವು ಎರಡು ಮಾಡಿದರೆ ಗೊತ್ತಾಗ್ಬಿಡುತ್ತೆ. ಬೇರೆ ಎಲ್ಲ ಟೆಸ್ಟ್ ಮಾಡಿಕೊಂಡು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿ ಕಿಡ್ನಿ ಸೈಜಸ್ ನೋಡಿ ಕಿಡ್ನಿ ಪ್ರಾಬ್ಲಮ್ ಇದೆಯಲ್ಲ ಅಂತ ಹೇಳ್ಕೊಬೋದು. ಬಟ್ ಮೇನ್ ಇಂಪಾರ್ಟೆಂಟ್ ಬೇಕಾಗಿರೋದು ನಿಮಗೆ ಯೂರಿನ್ ಪ್ರೋಟೀನು ಮತ್ತು ಸೀರಮ್ ಕ್ರಿಯಾಟಿನಿನ್. ನಮ್ಮಲ್ಲಿ ಡಯಾಲಿಸಿಸ್ ಒಂದು ಸರ್ತಿ ಬಂತು ಅಂದರೆ it's a life long procedure. Financially ಇಂಡ್ಯಾದಲ್ಲಿ dialysis market is around thirty one percent, but ವರ್ಲ್ಡಲ್ಲಿರೋದು ಬರೀ ಏಯ್ಟ್ ಪರ್ಸೆಂಟ್. ಅಂದರೆ number of people on dialysis are more. ಪ್ರತಿ ವರ್ಷ two point two lakh people are coming on dialysis. ಈ ಎರಡು two point two people dialysis ಮಾಡಬೇಕಂದ್ರೆ three point five crores of dialysis ಮಾಡಬೇಕಾಗತ್ತೆ ಪರ್ ಇಯರ್.
ನಮ್ಮ ಡಯಾಲಿಸಿಸ್ ಗೌರ್ಮೆಂಟ್ ಕೊಡಬೇಕಾದ್ರೆ, ಫ್ರೀಯಾಗಿ ಕೊಡಬೇಕಾದ್ರೆ ನಮ್ಮಲ್ಲಿರೋ ಕೆಪಾಸಿಟಿಗೆ, ನಮ್ಮ ಪಾಪ್ಯುಲೇಷನ್ಗೆ, ನಮ್ಮ ನಂಬರ್ ಆಫ್ ಮಷಿನ್ಸ್ ಏನು ಬೇಕಾಗುತ್ತೆ, ಭಾಳ ಹೈ ಬೇಕಾಗತ್ತೆ. ಈಗ ನಮ್ಮಲ್ಲಿರೋ ಡಯಾಲಿಸಿಸ್ಸು ಪ್ರಧಾನ ಮಂತ್ರಿ ಡಯಾಲಿಸಿಸ್ ಸ್ಕೀಮಲ್ಲಿ ರಫ್ಲಿ ಅರೌಂಡ್ ಥೌಸಂಡ್ ಡಯಾಲಿಸಿಸ್ ಮಷಿನ್ ಇರ್ಬೋದು ಅಷ್ಟೇ. ಪ್ರೈವೇಟಲ್ಲಿ ಭಾಳ ಇದೆ. ಆದರೂ ಎಷ್ಟೇ ಮಾಡಿದ್ರೂ ಅಷ್ಟು three point two crore dialysis ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಫೈನಾನ್ಷಿಯಲ್ ಆಸ್ಪೆಕ್ಟ್ ನೋಡಿದರೆ ಎಲ್ಲ ಡಯಾಲಿಸಿಸ್ಗೆ ಪೇಷಂಟೇ ಪೇ ಮಾಡ್ತಾರೆ most of the time. Lower middle income group, social economic standard ಕಡಿಮೆ ಇದ್ದರೆ ಪೇಮೆಂಟ್ ಮಾಡೋದು ಕಷ್ಟ ಆಗುತ್ತೆ ರೀ. ಒಂದು ತಿಂಗಳಿಗೆ ರಫ್ಲಿ around twenty five to thirty thousand rupees ಬರೀ ಡಯಾಲಿಸಿಸ್ಗೆ ಬೇಕಾಗುತ್ತೆ ನಿಮಗೆ, ಅರ್ಥ ಮಾಡ್ಕೊಳ್ಳಿ. ಈ ಡಯಾಲಿಸಿಸ್ಗೆ ಲೈಫ್ ಲಾಂಗ್ ಮಾಡಬೇಕು, ಇಲ್ಲದೇ ಇದ್ದರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗುವವರೆಗೆ ಮಾಡಬೇಕು. ನಮ್ಮಲ್ಲಿ ಇಂಡ್ಯಾದಲ್ಲಿ six thousand five hundred kidney transplants ಅಷ್ಟೇ ಮಾಡೋದು, ಅದಕ್ಕಿಂತ ಜಾಸ್ತಿ ಆಗ್ತಾಯಿಲ್ಲ. ಯಾಕಂದರೆ ಅಷ್ಟು ಕೆಪಾಸಿಟಿ ಬರ್ತಾಯಿಲ್ಲ. ಅದು ಲೈವ್ ರಿಲೇಟೆಡ್ಡು. ಲೈವ್ ರಿಲೇಟೆಡ್ ಅಂದರೆ ಮನೆಯಲ್ಲಿ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ ಹೆಂಡತಿ ಯಾರಾದರೂ ಕೊಡೋಕ್ಕೆ ರೆಡಿ ಇದ್ದರೆ. ಈಗ ಒಂದು ಎಕ್ಸ್ಟೆಂಡೆಡ್ ಕ್ರೈಟೀರಿಯಾ ಅಂತ ಹೊಸದೊಂದು ಮಾಡಿದ್ದಾರೆ, ಅಜ್ಜಿ ತಾತನೂ ಕೊಡ್ಬೋದು. ಇದರಲ್ಲಿ ಇಷ್ಟೆಲ್ಲ ಮಾಡಿದರೆ six thousand five hundred transplants ಅಷ್ಟೇ ಮಾಡೋಕ್ಕಾಗ್ತಾ ಇರೋದು. ಸೊ ನಮ್ಮಲ್ಲಿ ಡಯಾಲಿಸಿಸ್ ಲೋಡು ಜಾಸ್ತಿ ಇದೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಸ್ ಕಡಿಮೆ ಇದೆ. ಇದನ್ನು ಸ್ವಲ್ಪ ನೋಡಿಕೊಂಡು ಸರಿ ಮಾಡಿಕೊಂಡ್ರೆ ಚೆನ್ನಾಗಿರ್ತೀರ. ಕಿಡ್ನಿ ಪ್ರಾಬ್ಲಮ್ ಬರೋಕ್ಕಿಂತ ಮುಂಚೆ ನೋಡಿಕೊಂಡ್ರೆ better. Primary prevention is always better than secondary prevention. ಬರೋಕ್ಕಿಂತ ಮುಂಚೆನೇ ನೋಡ್ಕೊಳ್ಳಿ, ಚೆನ್ನಾಗಾಗ್ತಾರೆ. ಕಿಡ್ನಿಗೆ ಎಷ್ಟು ಅಡಾಪ್ಟೇಬಲ್ ಅಡಾಪ್ಟಬಿಲಿಟಿ ಇರುತ್ತಂದರೆ ನೀವು ಏನು ಬೇಕಾದ್ ಮಾಡಿ ತಾಳ್ಕೊಳ್ಳುತ್ತೆ. ಆದರೆ ಒಂದು ಮಿತಿ ಹೋಯ್ತು ಅಂದರೆ ಅದು ವಾಪಸ್ ಬರಲ್ಲ. ಅದಕ್ಕೆ let us respect the kidney. Let see how best we can take our kidney well. You are always worried about your health. Please be worried about the organ health. Organ health ಅಂದರೆ ನಾವು ಯಾವಾಗಲೂ ನೋಡೋದು ಹಾರ್ಟ್ ನೋಡ್ತೀವಿ, ಬೇರೆ ಅಂದರೆ ಹಾರ್ಟ್ ಆದಮೇಲೆ then we see for lungs, cancer. Kidney ನೋಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಗೊತ್ತಾಗುತ್ತೆ ಕಿಡ್ನಿಯಲ್ಲೂ ತೊಂದರೆಗಳು ಜಾಸ್ತಿ ಇದೆ. So the leading cause of death In few years more will be chronic kidney disease. So please try to take care of kidney as best as possible. ನಿಮ್ಮ ಕಿಡ್ನಿನ ಚೆನ್ನಾಗಿ ಇಟ್ಕೋಬೇಕು ಅಂದರೆ ನೀವು ಇಟ್ಕೊಳ್ಳೋದು ಏನು ಇಂಪಾರ್ಟೆಂಟು ಅಂದರೆ, ಕಿಡ್ನಿ ಯಾಕೆ ಚೆನ್ನಾಗಿ ಇಟ್ಕೋಬೇಕು ಸರ್ ಅಂತ ಕೇಳ್ತೀರಾ ನಿಮಗೆ. ಸರಿ, ಒಂದು ಎರಡು ವಿಷಯ ಹೇಳ್ತೀನಿ. ಸಣ್ಣ ವಯಸ್ಸಲ್ಲಿ ಕಿಡ್ನಿ ಪ್ರಾಬ್ಲಮ್ ಬಂತು ಅಂದರೆ ಲೈಫ್ ಲಾಂಗ್ ಡಯಾಲಿಸಿಸ್ ಬರುತ್ತೆ. ನಿಮ್ಮ ಹತ್ರ ದುಡ್ಡಿದ್ರೂ ಕೆಲವು ತೊಂದರೆಗಳು ಏನಾಗುತ್ತೆ ಡಯಾಲಿಸಿಸ್ ಮೇಲೆ, ಅದನ್ನು ತಾಳ್ಕೊಳ್ಳೋ ಶಕ್ತಿ ಇರಲ್ಲ. ಟ್ರಾನ್ಸ್ಪ್ಲಾಂಟು ಮಾಡ್ಕೋಬೋದು, ಟ್ರಾನ್ಸ್ಪ್ಲಾಂಟ್ ಮಾಡಿದ ಮೇಲೂ ತೊಂದರೆಗಳಿರುತ್ತೆ, ಇನ್ಫೆಕ್ಷನ್ ತೊಂದರೆ ಇರುತ್ತೆ. ಅಲ್ಲಿ ಇಮ್ಯುನೋಸಪ್ರೆಷನ್ ಅಂತ ಕೊಡ್ತೀವಿ, ಅದ್ರದ್ದು ದುಡ್ಡಿರುತ್ತೆ. ಸೊ ಅದೆಲ್ಲ ನೋಡಿದರೆ financial aspect is bad. Kidney doesn't hit the individual person, it hits the family. Very important, ನಿಮ್ಗೆ ಇದು ಅರ್ಥ ಮಾಡ್ಕೊಳ್ಳಿ. ಕಿಡ್ನಿ ಕಾಯಿಲೆಯಿಂದ ನಿಮ್ಗೆ ಅಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತ ಇರೋ ಫ್ಯಾಮ್ಲಿ ಮೆಂಬರ್ಸಿಗೆ ಕಷ್ಟ ಬರುತ್ತೆ. ಎಷ್ಟು ಕಷ್ಟ ಬರುತ್ತಂದರೆ ಎಲ್ಲರೂ ದುಡ್ಡು ಹಾಕಿ ನಿಮ್ಮನ್ನು ಬದುಸ್ಕೊಳ್ತಾರೆ. ಸೊ ಅದೆಲ್ಲ ಮಾ ಆಗಬಾರ್ದು ಅಂದರೆ, ನಿಮ್ಮ ಫ್ಯಾಮ್ಲಿ ಚೆನ್ನಾಗಿರಬೇಕು ಅಂತಂದರೆ, simple, take care of kidney. Respect kidney as you respect any organ in the body. The more you show respect to the kidney by doing very few things. One is drink adequate water, avoid taking uh, painkillers, stop smoking, then keep fit and active, have a good sleep. Then the very important, don't take any advice from other kidney failure patients. Their problems are different from your problems. So don't take any advice from others. If you have a diabetes or any member of your family is having diabetes, check your kidney at the earliest. If any member of your family is having high blood pressure, then take care of the family members and your members' kidney checked regularly. Simple thing, get a creatinine done and urine protein done. That's enough for uh, taking care of the kidney.